Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಮತ್ತು ನಿನ್ನೆ ನಾನೊಂದು ವೀಡಿಯೋ ಬಿಟ್ಟಿದ್ದೆ, ಚೆನ್ನಾಗಿತ್ತು ಅದು. ಬ್ಲೌಸಸ್ ಎಲ್ಲ ತೋರಿಸಿದ್ದೀನಿ ನಿಮಗೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಯಾಕಂತಂದರೆ ಸುಮಾರು ನನ್ನ ಕಮೆಂಟ್ ಎಲ್ಲ ಬಂತು ಮತ್ತು ವ್ಯೂಸು ಚೆನ್ನಾಗಾಗಿದೆ. ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ನಾನು ನಿಮ್ಮ ಹತ್ರ ಏನು ವಿಷಯ ಶೇರ್ ಮಾಡ್ಕೊಳಕ್ಕೆ ಹೇಳ ಬಂದಿದ್ದೀನಿ ಅಂತ ಅಂದರೆ, ನಾವು ಬಟ್ಟೆನ ಯಾವ ರೀತಿ courier ಮಾಡಬೇಕು ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದಕ್ಕೆ ಮುಂಚೆ ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಆದಷ್ಟು like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಷಯ ನಿಮಗೆ ಫುಲ್ಲು ಯೂಸ್ಫುಲ್ ಆಗುವಂಥ ವಿಷಯ. ಈಗ ನಾನು ಕೂಡ ಎಂಬ್ರಾಯ್ಡರಿ ಮಾಡ್ಕೊಡ್ತೀನಿ ಮತ್ತು ಬ್ಲೌಸ್ ಎಲ್ಲ ಸ್ಟಿಚಸ್ ಮಾಡ್ತೀನಿ ಅಂತ ಹೇಳಿ ಈಗಾಗಲೇ ಆಲ್ರೆಡಿ ನಾನು ಎಲ್ಲರ ಹತ್ರ ಆನ್ಲೈನಿಂದ ಬಟ್ಟೆಗಳನ್ನ ತೊಗೊತಾ ಇದ್ದೀನಿ ಅಲ್ವಾ? ಅದೇ ರೀತಿ ನೀವು ಎಲ್ಲರೂ ಎಂಬ್ರಾಯ್ಡರಿ ಮಾಡಿಸ್ಕೋಬೇಕು ಅಥವಾ ವರ್ಕ್ ಹಾಕಿಸ್ಕೋಬೇಕು, ಇಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ, ಇವಾಗ ದೂರದಲ್ಲಿರ್ತೀರ ಅಥವಾ ಬೆಂಗಳೂರು ನಿಯರ್ ಬೈ ಎಲ್ಲಿ ಬೇಕಾದರೂ ಇರ್ಬೋದು ಅಥವಾ ಬೇರೆ ಸ್ಟೇಟಲ್ಲೇ ಇರ್ಬೋದು, ಹೇಳೋಕ್ಕಾಗಲ್ಲ. ಆಗ ನಿಮ್ಗೇನು ಅನಿಸ್ತಾ ಇರುತ್ತೆ, ಅಯ್ಯೋ ನೋಡ್ದ ಇದರಲ್ಲಿ ವಿಡಿಯೋದಲ್ಲಿ ನಮಗೆ ವರ್ಕು ಚೆನ್ನಾಗಿದೆ ಹಾಕಿಸ್ಕೊಳ್ಳೋಣ ಅಂತ ಅಂದರೆ ತುಂಬ ದೂರ ಇದ್ದಾರೆ, ನಮ್ಮ ಕೈಲಿ ಹೆಂಗೆ ನಾವು ಕಳ್ಸೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಡೌಟ್ ಇರುತ್ತೆ. ಆ ಡೌಟ್ ಕ್ಲಿಯರ್ ಮಾಡೋಕ್ಕೋಸ್ಕರನೇ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಈಗ ನೋಡಿ ಫ್ರೆಂಡ್ಸ್, ಇವಾಗ ಯಾವುದೋ ಒಂದು ವಿಡಿಯೋ ನೀವು ನೋಡಿರ್ತೀರ, ಚೆನ್ನಾಗಾಗಿರುತ್ತೆ. ಇವಾಗ ಅದೇ ಡಿಸೈನು ಅಥವಾ ಬೇರೆ ಡಿಸೈನ್ ಯಾವ್ದಾದ್ರು ನೀವು ಮಾಡಿಸ್ಕೋಬೇಕು ಅಂತಿದ್ರೆ ನೀವೇನು ಮಾಡಿ, ಫಸ್ಟು courier ಮಾಡಬೇಕು ಅಂತ ಅಂದ್ಕೊಂಡ್ರೆ, ಅಂದರೆ ದೂರ ಇರ್ತೀರ, courier ಮಾಡಬೇಕು ಅಂತ ಅಂದ್ಕೊಂಡ್ರೆ ಫಸ್ಟಿಗೆ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಬುಕ್ ಶಾಪಲ್ಲಿ ನಿಮಗೆ ಕೊರಿಯರ್ದು ಕವರ್ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಎಲ್ಲಿ ಬುಕ್ ಶಾ ಬುಕ್ ಸ್ಟೋರ್ಗಳಿರುತ್ತಲ್ಲ ಅಲ್ಲಿ ಹೋಗ್ಬಿಟ್ಟು ನೀವು courier ಕವರ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಅದನ್ನು ತೊಗೊಂಡು ಬನ್ನಿ. ಅದೇನು ನಿಮಗೆ ಜಾಸ್ತಿ ಕಾಸ್ಟ್ ಏನು ಆಗಲ್ಲ, ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಸಿಕ್ಬಿಡುತ್ತೆ ನಿಮಗೆ. ತೊಗೊಂಡು ಬನ್ನಿ. ತೊಗೊಂಡು ಬಂದುಬಿಟ್ಟು ಅದಕ್ಕೆ ನೀವು ಮೆಜರ್ಮೆಂಟ್ ಬ್ಲೌಸ್ ಏನಿದೆ ಆ ಮೆಜರ್ಮೆಂಟ್ ಬ್ಲೌಸು ಜೊತೆಗೆ ನೀವು ಯಾವ ಬ್ಲೌಸ್ ಪೀಸ್ನ ವರ್ಕ್ ಮಾಡಿಸ್ಬೇಕು ಅಂದ್ಕೊಂಡಿರ್ತೀರಾ ಆ ಬ್ಲೌಸ್ ಮೆಟೀರಿಯಲ್ಲು, ಮತ್ತು ಜೊತೆಗೆ ನೀವು ಯಾವ ಕಲರ್ ವರ್ಕ್ ಹಾಕಿಸ್ಬೇಕು ಅಂತ ಇರ್ತೀರಾ ಅದ್ರದ್ದು, ಅಂದರೆ ಆ ಕಲರ್ದು ಸ್ಯಾರಿ ಪೀಸ್ ಆಗಿರ್ಬೋದು ಅಥವಾ ಯಾವುದೋ ಸ್ವಲ್ಪ ಥ್ರೆಡ್ ಆದರೂ ಆಗಿರ್ಬೋದು, ಅದನ್ನು ನೀವು ನಿಮ್ಮ ಬ್ಲೌಸ್ ಪೀಸ್ ಏನಿದೆ ಅದಕ್ಕೆ ಪಿನ್ ಮಾಡಿ ನೀಟಾಗಿ courier ಕವರ್ನಲ್ಲಿ ಪ್ಯಾಕ್ ಮಾಡಿ. ಪ್ಯಾಕ್ ಮಾಡೋಕ್ಕೆ ಮುಂಚೆ ನೀವೇನು ಮಾಡಬೇಕಪ್ಪ ಅಂತಂದರೆ, ಮೆಜರ್ಮೆಂಟ್ ಬ್ಲೌಸು ಅಳತೆ ಕರೆಕ್ಟಾಗಿತ್ತು ಅಂತ ಅಂದರೆ ನೀವು ಯಾವುದೇ ರೀತಿಯಾದ ಟೆನ್ಷನ್ ಇರಲ್ಲ, ಹಾಕಿಡ್ಬೋದು. ಬೈ ಚಾನ್ಸ್ ಏನಾದರೂ ನನಗೆ ಡೀಪ್ ಜಾಸ್ತಿ ಬೇಕು ಅಥವಾ ವಿಡ್ತ್ ಜಾಸ್ತಿ ಬೇಕು, ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನೀಟಾಗಿ ನಿಮ್ದು ಏನು ಏನೇನು ಕರೆಕ್ಟ್ ಮಾಡಬೇಕಾಗಿರುತ್ತೆ ಅದನ್ನು ಕ್ಲೀನಾಗಿ ಒಂದು ಸ್ಲಿಪ್ಪಲ್ಲಿ ಬರೆದ್ಬಿಟ್ಟು ಕವರ್ ಒಳಗಡೆ ಹಾಕಿಬಿಟ್ಟು ನೀವು ಪ್ಯಾಕ್ ಮಾಡ್ಬೋದು. ಪ್ಯಾಕ್ ಮಾಡಿ ನೀಟಾಗಿ ಸ್ಟೆಪ್ಲರ್ ಪಿನ್ ಮಾಡಿ ಪಿನ್ ಮಾಡಿ ಆಮೇಲೆ ಏನು ಮಾಡಿ, ಅದಕ್ಕೆ ನಾವು ನಿಮಗೆ ಅಡ್ರೆಸ್ನ ಕಳಿಸಿರ್ತೀವಿ. ಆ ಅಡ್ರೆಸ್ನ ನೀಟಾಗಿ ಟು ಅಡ್ರೆಸ್ ಅಂತ ಹಾಕ್ಬಿಟ್ಟು ಅದರಲ್ಲಿ ನಾನು ಕಳಿಸಿರುವಂಥ ಅಡ್ರೆಸ್ನ ಫುಲ್ಲು ನೀಟಾಗಿ ಬರೀರಿ. ಫೋನ್ ನಂಬರು, ಪಿನ್ ಕೋಡು ಎಲ್ಲ ಕರೆಕ್ಟಾಗಿ ಬರಿಬೇಕು. ಮನೆ ಅಡ್ರೆಸ್ ಕೂಡ ಕರೆಕ್ಟಾಗಿ ಬರೆದಿರಬೇಕು. ಆಮೇಲೆ ಇನ್ನೊಂದು ಸೈಡ್ ಏನು ಮಾಡಿ ಅಂತಂದರೆ ಫ್ರಮ್ ಅಡ್ರೆಸ್ಸು ಅಂದರೆ ನಿಮ್ಮ ಅಡ್ರೆಸ್ಸು, ನಿಮ್ಮ ಅಡ್ರೆಸ್ಸನ್ನು ಕೂಡ ಅಷ್ಟೇ ವಿತ್ ಪಿನ್ ಕೋಡ್ ಸಮೇತ ನಿಮ್ಮ ಅಡ್ರೆಸ್ಸು ಜೊತೆಗೆ ನಿಮ್ಮ ಫೋನ್ ನಂಬರ್ ಸಮೇತ ಅದರಲ್ಲಿ ಬರಿಬೇಕು. ಬರೆದ್ಬಿಟ್ಟು ನೀಟಾಗಿ ನೀವು ಪೋಸ್ಟ್ ಆಫೀಸಿಗೆ ತೊಗೊಂಡೋಗ್ಬೋದು. courier ಆಫೀಸ್ಗೆ ಕೊಡಬೇಕು ಅಂತೇನಿಲ್ಲ, ಪೋಸ್ಟ್ ಆಫೀಸಿಗೆ ನೀವು ತೊಗೊಂಡೋಗ್ಬೋದು. ಅಲ್ಲಿ ತೊಗೊಂಡೋಗ್ಬಿಟ್ಟು ನೀವೇನಪ್ಪ ಅಂತಂದರೆ ಬರೀ ಸುಮ್ಮನೆ ಪೋಸ್ಟ್ ಮಾಡಿ ಬಂದುಬಿಟ್ರೆ ಅದು ನಿಮಗೆ ಪ್ರಾಬ್ಲಮೇ. ಯಾಕೆ ಅಂತಂದರೆ ಅಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಸ್ಲಿಪ್ ಕೊಡಲ್ಲ, ಏನೂ ಕೊಡಲ್ಲ. ಆ ಬಟ್ಟೆ ನನ್ನ ಹತ್ರ ಬಂದಿದೆಯಾ ಅಥವಾ ಬಂದಿಲ್ವಾ, ಮಿಸ್ ಆಯಿತಾ ಏನೂ ಗೊತ್ತಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ ಸ್ಪೀಡ್ ಪೋಸ್ಟ್ ಮಾಡಿ ಅಂತ ಕೇಳಬೇಕು. ಎಲ್ಲಿ? ಪೋಸ್ಟ್ ಆಫೀಸಲ್ಲಿ ಸ್ಪೀಡ್ ಪೋಸ್ಟ್ ಮಾಡಿ ಅಂತ ಹೇಳಿದ್ರೆ ಅವ್ರೇನು ಮಾಡ್ತಾರೆ, ನಿಮಗೆ ಆಯಿತು ಅಂತೇಳಿ ಬಟ್ಟೆನ ನೀವು ಏನು ಕವರ್ ತೊಗೊಂಡೋಗಿರ್ತೀರಲ್ಲ ಅದ್ರದ್ದು ವೆಯ್ಟ್ನ ಚೆಕ್ ಮಾಡ್ತಾರೆ. ವೆಯ್ಟ್ ಚೆಕ್ ಮಾಡಿ ನಿಮಗೆ ಎಷ್ಟು ವೆಯ್ಟ್ ಬರುತ್ತೆ, ಇದು ಹಂಡ್ರೆಡ್ ಗ್ರಾಮ್ಸಾ, ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಗ್ರಾಮ್ಸಾ ಅಥವಾ ಏಯ್ಟಿ ಗ್ರಾಮ್ಸಾ ಎಷ್ಟಿದೆ ಅಂಥೇಳಿ ನಿಮಗೆ ವೆಯ್ಟ್ ಚೆಕ್ ಮಾಡಿ ಅದಕ್ಕೆ ಇಷ್ಟು ಕಾಸ್ಟ್ ಅಂತ ಹಾಕ್ತಾರೆ. ಒಂದು ಫಾರ್ಟಿ ರುಪೀಸು ಇಲ್ಲ ಫಿಫ್ಟಿ ರುಪೀಸು ಇಲ್ಲ ತರ್ಟಿ ರುಪೀಸು ಈ ಥರ ನಿಮಗೆ ಕಾಸ್ಟ್ ಬೀಳುತ್ತೆ ಅಷ್ಟೇ. ಜೊತೆಗೆ ಅವ್ರು ಏನು ಮಾಡ್ತಾರೆ, ಒಂದು ಸ್ಲಿಪ್ ಕೊಡ್ತಾರೆ. ಏನಕ್ಕೆ ಈ ಮೆಟೀರಿಯಲ್ ನಮ್ಮ ಹತ್ರ ತೊಗೊಂಡಿದ್ದೀವಿ ನಾವು, ಈ ಬಟ್ಟೆ ನಮ್ಮ ಹತ್ರ ಇವಾಗ ನೀವು ಏನು courier ಮಾಡಿದ್ರಲ್ಲ ಆ ಪ್ಯಾಕು ನಮ್ಮ ಹತ್ರ ಇದೆ ಅಂತ ಹೇಳಿ ಒಂದು ಅಕ್ಲಮೆಂಟ್ ಥರ ಒಂದು ನಿಮಗೆ ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ. ಅದು ನಿಮಗೆ ಗ್ಯಾರಂಟಿ. ಆ ಥರ ನೀವು ಪೋಸ್ಟ್ ಮಾಡೋದ್ರಿಂದ ನನಗೆ ಕರೆಕ್ಟಾಗಿ ಟೂ ಡೇಸಲ್ಲೆಲ್ಲ ಬಂದು ನನ್ನ ಕೈ ಸೇರುತ್ತೆ ಅದು ಬಟ್ಟೆ. ಜೊತೆಗೆ ನಾನು ಸ್ಟಿಚ್ ಮಾಡೋಕ್ಕೆ ಅಥವಾ ವರ್ಕ್ ಹಾಕೋಕ್ಕೆ ತ್ರೀ ಡೇಸ್ ತೊಗೊಳುತ್ತೆ. ಮತ್ತು ನೀವು ಬಟ್ಟೆ ಕಳಿಸಿದ ಮೇಲೆ ನನ್ನ ಹತ್ರ ಬಟ್ ಬಂದು ಬಟ್ಟೆ ತಲುಪ್ತು ಅಂದಾಗ ನಾನೇನು ಮಾಡ್ತೀನಿ, ನಿಮಗೆ ಕಾಲ್ ಮಾಡಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಾಲ್ ಮಾಡಲಿಲ್ಲ ಅಂದರೆ ನಿಮಗೆ ಗೊತ್ತಾಗಲ್ಲ, ಹಾಗಾಗಿ ನಿಮಗೆ ಕಾಲ್ ಮಾಡ್ತೀನಿ ನಾನು. ನನ್ನ ಹತ್ರ ಬಟ್ಟೆ ಬಂದಿದೆ ಮೇಡಮ್ ಇವಾಗ ಅಂತ ಅಂದ್ಬಿಟ್ಟು ನಾನು ಕಾಲ್ ಮಾಡಿದ್ರೆ ನೀವು ಅವಾಗ ಏನು ಮಾಡಬೇಕಪ್ಪ ಅಂತಂದರೆ ಅರ್ಧ ಅಮೌಂಟನ್ನು ನೀವು ನನಗೆ ಕಳಿಸ್ಕೊಡ್ಬೇಕಾಗತ್ತೆ. ಅಂದರೆ ಇವಾಗ ಎಷ್ಟು ನೀವು ವರ್ಕ್ ಹಾಕಿಸ್ಕೊಳ್ಳೋಕ್ಕೆ ಯಾವ ರೇಂಜಲ್ಲಿ ಹೇಳಿರ್ತೀರಾ, ಒಂದು ಫೋರ್ ಫಿಫ್ಟಿನಾ ಇಲ್ಲ ಒಂದು ಫೈವ್ ಹಂಡ್ರೆಡಾ ಇಲ್ಲ ತೌಸಂಡ್ ರುಪೀಸಾ ಎಷ್ಟದಾದರೂ ಆಗಿರ್ಬೋದು. ಅದರಲ್ಲಿ ಅರ್ಧ ಅಮೌಂಟನ್ನು ನೀವು ನನಗೆ ಫಸ್ಟು ಕಳಿಸ್ಬೇಕಾಗುತ್ತೆ. ಗೂಗಲ್ ಪೇ ಅಥವಾ ಫೋನ್ಪೇನಲ್ಲಿ ನನ್ನ ಫೋನ್ ನಂಬರ್ ನಿಮ್ಗೆ ಹೇಳ್ತೀನಿ, ಆ ನಂಬರ್ಗೆ ನೀವು ಕಳಿಸ್ಬೇಕಾಗತ್ತೆ. ಕಳಿಸಿದ್ರೆ ಮತ್ತೆ ಆಮೇಲೆ ನಾನು ಫುಲ್ಲು ವರ್ಕ್ ಎಲ್ಲ ರೆಡಿ ಮಾಡಿ ನಿಮಗೆ ಅದನ್ನು ಒಂದು ಫೋಟೋ ಅಥವಾ ವೀಡಿಯೋನ ನಿಮಗೆ ವಾಟ್ಸಪ್ ಮುಖಾಂತರ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಕಳಿಸ್ತೀನಿ. ಅದನ್ನು ಕಳಿಸಿದ ಮೇಲೆ ನೀವು ನನಗೆ ಫುಲ್ಲು ದುಡ್ಡನ್ನು ಪೇ ಮಾಡಿದಾಗ ನಾನು ನಿಮಗೆ ಪೋಸ್ಟ್ ಮಾಡಿ ಕಳಿಸ್ಕೊಡ್ತೀನಿ, ಸರಿನಾ? ಫುಲ್ ಅಮೌಂಟ್ ನೀವು ನನಗೆ ಪೇ ಮಾಡಿಬಿಟ್ರೆ ನನಗೂ ಟೆನ್ಷನ್ ಇರಲ್ಲ. ನಾನು ನೀವು ಕರೆಕ್ಟಾಗಿ ನೀವು ಪೋಸ್ಟ್ ಮಾಡಿ ನಿಮ್ಮ ಕೈ ಸೇರೋ ಥರ ನಾನು ನೀಟಾಗಿ ನೀವು ಏನು ಅಡ್ರೆಸ್ ಕೊಟ್ಟಿರ್ತೀರ ಆ ಅಡ್ರೆಸ್ಸಿಗೆ ನೀಟಾಗಿ courier ಮಾಡಿ ಕಳಿಸ್ಕೊಡ್ತೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಯಾಕಂತಂದರೆ ಇದು ಮೇಯ್ನು ಏನಂತಂದರೆ courier ಯಾವ ರೀತಿ ಮಾಡಿ, ತುಂಬ ಜನ ಪಾಪ ಎಲ್ಲಿ ಹುಬ್ಳಿ, ಧಾರವಾಡ, ಬೆಳಗಾಂ, ಬೆಳಗಾವಿ, ಕಲಬುರ್ಗಿ, ಆಮೇಲೆ ತುಂಬ ಎಲ್ಲ ಕಡೆಯಿಂದ ಫೋನ್ ಮಾಡ್ತಾರೆ ಪಾಪ. ಆದರೆ ಅವ್ರಿಗೇನು ಅಂತಂದರೆ courier ಮುಖಾಂತರ ಕಳ್ಸೋಕ್ಕೆ ಬರಲ್ಲ, ಹೆಂಗೆ ಕಳಿಸೋದು ಮೇಡಮ್, ನಾವು ತುಂಬ ದೂರ ಇದ್ದೀವಿ, ನಾವಲ್ಲಿ ಬಂದು ನಿಮ್ಮನ್ನು ಮೀಟ್ ಮಾಡೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾರೆ. ನಿಜ, ಅವಾಗ ನನಗೂ ಬೇಜಾರು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿರೋದು ನಾನು, ಓಕೆನಾ? ಹಾಗಾಗಿ ನನ್ನ ಹತ್ರನಾದರೂ ಮಾಡಿಸ್ಕೊಳ್ಳಿ, ನೀವು ಬೇರೆಯವ್ರ ಹತ್ರನಾದರೂ ಮಾಡಿಸಿ, ನನಗದು ಬೇ ಟೆನ್ಷನ್ ಇಲ್ಲ. ಆದರೆ ಎಲ್ಲರಿಗೂ ಇದು ಉಪಯೋಗ ಆಗುವಂಥ ಮಾಹಿತಿ. ಯಾಕೆಂದರೆ ಹಳ್ಳಿ ಜನಗಳು ತುಂಬ, ಅವರಿಗೆ ಪೋಸ್ಟ್ ಆಫೀಸ್ ಕೂಡ ದೂರ ಇರುತ್ತೆ, ಎಲ್ಲೋ ಇರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಐಡಿಯಾನೇ ಇರಲ್ಲ, ಏನು ಯಾವ ರೀತಿ ನಾವು ಪೋಸ್ಟ್ ಮಾಡಬೇಕು, ಹೆಂಗೆ ನಾವು ದುಡ್ಡು ಕಳಿಸ್ಬೇಕು ಅದೆಲ್ಲ ಗೊತ್ತಿರಲ್ಲ. ಹಾಗಾಗಿ ಇದು ಒಂದು ಚಿಕ್ಕದಾದಂಥ ಒಂದು ವಿಡಿಯೋ ನಾನು ಮಾಡಿದ್ದೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ವಿಡಿಯೋ ಕೂಡ. ದಯವಿಟ್ಟು ಎಲ್ಲರೂ ಈ ರೀತಿ ನೀವು ಮಾಡಿ. ಆವಾಗ ನಿಮಗೂ ಅಯ್ಯೋ ನಾನು ಕ ಬಟ್ಟೆ ಕಳಿಸಿದ್ದೆ, ಅದವ್ರಿಗೆ ಹೋಯ್ತಾ ಹೋಗ್ಲಿಲ್ವಾ, ತಲುಪ್ತಾ ತಲುಪ್ಲಿಲ್ವಾ, ಮತ್ತು ಇನ್ನೇ ಮಿಸ್ ಆಗುತ್ತೇನೋ, ನನ್ನ ಬಟ್ಟೆ ಮಿಸ್ ಆಯ್ತೇನೋ ಅಂತ ಅನ್ಸುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಯಾರೂ ದಯವಿಟ್ಟು ಸ್ಯಾರೀಸ್ನ ಕಳಿಸ್ಬೇಡಿ courier ಮಾಡುವಾಗ. ಯಾಕೆ ಅಂತಂದರೆ ಅವರು ವೆಯ್ಟ್ ಚೆಕ್ ಮಾಡುವಾಗ ಸ್ಯಾರೀಸ್ದು ಕೂಡ ವೆಯ್ಟು ಅಲ್ಲಿ ಆ್ಯಡ್ ಆಗುತ್ತೆ, ಆವಾಗ ನಿಮಗೆ ಕಾಸ್ಟ್ ಜಾಸ್ತಿ ತೊಗೋತಾರೆ. ಹಾಗಾಗಿ ಸ್ಯಾರಿದು ಒಂದು ಒಂದು ಇಂಚು ಒಂದು ಅರ್ಧ ಇಂಚು ಬಟ್ಟೆನ ನೀವು ಪಿನ್ ಮಾಡಿ ಕಳಿಸೋದ್ರಿಂದ ನಮಗೂ ಸರಿ ಆಗುತ್ತೆ. ಆ ಕಲರ್ ಥ್ರೆಡ್ನ ಮ್ಯಾಚ್ ಮಾಡಿ ನಾವು ವರ್ಕ್ ಮಾಡಿ ಕೊಡ್ತೀವಿ, ಓಕೆನಾ ಫ್ರೆಂಡ್ಸ್? ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತು ನೋಡೋಣ, ನಿಮ್ಮೊಂದಿಗೆ ನಾನು ಮುಂದಿನ ವಿಡಿಯೋನಲ್ಲಿ ಬರ್ತೀನಿ ಹೊಸ ವಿಷಯದ ಜೊತೆ, ಅಥವಾ ಎಂಬ್ರಾಯ್ಡರಿ ವಿಡಿಯೋನೇ ಆಗಿರ್ಬೋದು ಅಥವಾ ಸ್ಟಿಚಿಂಗ್ದೇ ಆಗಿರ್ಬೋದು. ಅದಕ್ಕೋಸ್ಕರ ನೀವು ನನ್ನ ವಿಡಿಯೋಗೋಸ್ಕರ ಕಾಯ್ತಾ ಇರಿ, ಆಯಿತಾ? ಮತ್ತು ದಯವಿಟ್ಟು ಆದಷ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಷಯ, ಈ ಮಾಹಿತಿ ನಿಮಗೆ ಬೇಕಿದ್ರೆ ಎಲ್ರಿಗೂ ಕಮೆಂಟ್ ಮಾಡಿ, ಇದು ಶೇರ್ ಮಾಡಿ ತಿಳಿಸಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ. ಯಾಕೆ ಅಂತಂದರೆ ಎಲ್ಲರಿಗೂ ಗೊತ್ತಿರಲ್ಲ, ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿರಲ್ಲ, ತಿಳಿಸಿ ಆಯಿತಾ? ಮತ್ತು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಹೇಳಿ, ಓಕೆನಾ? Okay, thank you for watching.